ಧಾರವಾಡದಲ್ಲಿ ಮತ್ತೆ ಗುಂಡಿಗಳ ರಾಜಕೀಯ ಕಿಚ್ಚು ಹೊತ್ತಿದೆ. ನಗರದ ರಸ್ತೆಗಳ ಮೇಲೆ ಬಿದ್ದಿರುವ ಗುಂಡಿ ವಿಚಾರಕ್ಕೆ ಇದೀಗ ಬಿಜೆಪಿ ಮತ್ತು ಕಾಂಗ್ರೆಸ್ ಪಾಲಿಕೆ ಸದಸ್ಯರಿಂದ ತೀವ್ರ ವಿರೋಧದ ಪ್ರತಿಭಟನೆ ನಡೆದಿದೆ. 100 ಮೀಟರ್ ಅಂತರದಲ್ಲೇ ಎರಡೂ ಪಕ್ಷದವರು ಪ್ರತ್ಯೇಕವಾಗಿ ಪ್ರತಿಭಟನೆ ನಡೆಸಿದ್ದಾರೆ. ರಸ್ತೆಯ ಮೇಲೆ ಪೂಜೆ ಸಲ್ಲಿಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಪಾಲಿಕೆಗೆ ಗುಂಡಿ ಮುಚ್ಚಲಕ್ಕಾಗಲಂತ ಮಹಾಪೌರರಿಗೆ, ಗುಂಡಿ ಮುಚ್ಚಲಕ್ಕಾಗಲಂತ ಸಭಾನಾಯಕರಿಗೆ ಮುಚ್ಚಲಿ.
ಬಿಜೆಪಿ ಪಾಲಿಕೆಯ ಸದಸ್ಯರು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದ್ರು. ರಸ್ತೆ ಅಭಿವೃದ್ಧಿಗೆ ಅನುದಾನ ಬಿಡುಗಡೆ ಮಾಡ್ತಿಲ್ಲ, ಪಾಲಿಕೆಗೆ ಬರುವ 300 ಕೋಟಿ ಬಿಡುಗಡೆ ಮಾಡದೆ ಗ್ಯಾರಂಟಿ ಯೋಜನೆಗಳಲ್ಲೇ ಹಣ ಖರ್ಚು ಮಾಡುತ್ತಿದೆ ಎಂದು ಆರೋಪಿಸಿದ್ದಾರೆ.
ಇವತ್ತಿನ ದಿವಸ ಭಾರತೀಯ ಜನತಾ ಪಕ್ಷದ ವತಿಯಿಂದ ಏನೋ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಅವರು ಹುಬ್ಬಳ್ಳಿ ಧಾರವಾಡದ ರಸ್ತೆ ಗುಂಡಿಗಳನ್ನು ಯಾವುದೇ ಮುಚ್ಚಲಾರ್ದನ ಮತ್ತು ಅನುದಾನದಲ್ಲಿ ತಾರತಮ್ಯ ಮಾಡಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ MLAಗಳಿಗೆ ಅನುದಾನ ಕೊಟ್ಟು BJP MLAಗೆ ಅನುದಾನ ಕೊಡಲಾರ್ದೆ ಇವತ್ತು ಜೊತೆಗೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಏನದ ಭಾರತೀಯ ಜನತಾ ಪಾರ್ಟಿ ಇರುವುದರಿಂದ ಇಲ್ಲಿ ತಾರತಮ್ಯ ಧೋರಣೆ ಮಾಡ್ತಾ ಯಾವುದೇ ಅನುದಾನವನ್ನು ಹುಬ್ಬಳ್ಳಿ ಧಾರವಾಡಗೆ ಸಿದ್ದರಾಮಯ್ಯ ಸರ್ಕಾರ ಕೊಡ್ತಾ ಇಲ್ಲ. ಇದಕ್ಕೆ ಇವತ್ತು ನಾವು ರಸ್ತೆ ಗುಂಡಿಗಳು ಬೇಕಾಗಿದ್ದು ಅದೇ ಮಳೆಯಾಗಿ ರಸ್ತೆಗಳು ಹಾಳಾಗ್ಯಾವ. ಇವತ್ತು ರಸ್ತೆ ಗುಂಡಿ ಮುಚ್ಚಲಿಕ್ಕೂ ಸಹಿತ ಇದು PWD ರಸ್ತೆ, ಇದು PWD ರಸ್ತೆ ಇರೋದ್ರಿಂದ ಇದಕ್ಕೆ ನೇರವಾಗಿ ಸರ್ಕಾರ ಹೊಣೆ. ಸರ್ಕಾರ ಈ ರಸ್ತೆ ಗುಂಡಿಗಳನ್ನು ಮುಚ್ಚಬೇಕು. ಇವತ್ತು ದಸರಾ ಹಬ್ಬದಲ್ಲಿ ಜನರಿಗೆ ಅಡ್ಡಾಡ್ಲಿಕ್ಕೆ ಯಾವುದೇ ರೀತಿಯಲ್ಲಿ ಅನಾನುಕೂಲ ಭಾಳ ಅದ.
ಇನ್ನೊಂದು ಕಡೆ ಕಾಂಗ್ರೆಸ್ ಪಾಲಿಕೆ ಸದಸ್ಯರು ಮೇಯರ್ 10 ಕೋಟಿ ಅನುದಾನವನ್ನ ಬಿಡುಗಡೆ ಮಾಡ್ತಿಲ್ಲ, ಆದ್ರಿಂದ ರಸ್ತೆಗಳು ಹದಗೆಟ್ಟಿವೆ ಎಂದು ಪ್ರತಿಭಟನೆ ನಡೆಸಿದ್ದಾರೆ. ಎರಡೂ ಪಕ್ಷದವರು ತಲಾ 1 ಗಂಟೆ ಕಾಲ ರಸ್ತೆ ಬಂದ್ ಮಾಡಿ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ನಗರದ ಅಭಿವೃದ್ಧಿ ವಿಷಯದಲ್ಲಿ ಪರಸ್ಪರ ಆರೋಪ ಪ್ರತ್ಯಾರೋಪಗಳು ಮುಂದುವರೆದಿದೆ.
ಇದ ಹೋರಾಟ, ಅವ್ರ ನಕಲಿ ಹೋರಾಟ. ನಾವು ಹೋರಾಟ ಮಾಡ್ತೇವೆ ಅಂದ್ಕೊಳ್ಳಿ ಬೀದಿಗಿಳಿದಾರ ಅವ್ರು. ಧಾರವಾಡದ ಬಸವಣ್ಣಗೆ ಯಾವಾಗೂ ಮಾಲಿ ಹಾಕಿಲ್ಲ ಅವ್ರ. ಇಂಗ್ಲೆಂಡದ ಬಸವಣ್ಣ ಕೂತಾನ ಅಲ್ಲಿ ಮಾಲಿ ಹಾಕಕ್ಕೆ ಹೋಗ್ತಾರೆ. ಇದ ಹೋರಾಟ. ಹೋರಾಟ ಜನರು ಬೇಕಾಗಿದ್ದ ಹೋರಾಟ. ನಮ್ಮ ಹೋರಾಟ ಕದೀತಾರೆ. ನಾವು ಇಲ್ಲಿ ನಮ್ಮ ಇಮ್ರಾನ್ ಎಲಗಾರ ಇಲ್ಲೆಲ್ಲ ಕಾರ್ಪೊರೇಟರ್ಸ್ ಎಲ್ಲರೂ ಕೂಡಿ ಮಾಡ್ಬೇಕನ್ನೋ ಹೋರಾಟವನ್ನು ಗೊತ್ತಾದ ಕೂಡಲೇ ಅಲ್ಲಿ ನಕಲಿ ಡೂಪ್ಲಿಕೇಟ್ ಕರ್ಸ್ಯಾರ. ಮೇಯರ್ ಯಾರ? ಕೈಗೊಂಬೆ, ಬೆಲ್ಲದ ಕೈಗೊಂಬೆ. ಇವತ್ತು ಅವ್ರಿಗೆ ಆದೇಶ ಮಾಡ್ಯಾರ, ಅಲ್ಲಿ ಬಂದಾರ ಅವ್ರು.
Srinidhi news, Dharwad.